ಓಂ ಬಸವಾ ಓಂ ಬಸವಾ ಓಂ ಬಸವಾ ಓಂ ಗುರು ಬಸವಾ.
ಓಂ ಬಸವ ಓಂ ಬಸವ ಓಂ ಬಸವ ಓಂ ಗುರು ಬಸವ. ಓಂ ಬಸವ ಓಂ ಬಸವ ಓಂ ಬಸವ ಓಂ ಗುರು ಬಸವ.
ಕುಳಿತಿರುವಂಥ ಸ್ಥಳದಲ್ಲಿಯೇ ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಪರಮ ಪೂಜ್ಯ ಶ್ರೀಗಳನ್ನು ವೇದಿಕೆಗೆ ಬರಮಾಡಿಕೊಳ್ಳೋಣ. ಜನ್ಮಾಂತರ ಖ್ಯಾತಿಯ, ಅಂತಾರಾಷ್ಟ್ರೀಯ ಖ್ಯಾತಿಯ ವಿದ್ವಾನ್ ಮಹರ್ಷಿಗಳು ಪರಮ ಪೂಜನೀಯ Ramachandra guruji ಪ್ರ ಪ್ರಥಮ ಬಾರಿಗೆ ಗೋಕಾಕ್ ನಗರಕ್ಕೆ ಆಗಮಿಸಿದ್ದಾರೆ. ಗೋಕಾವಿ ನಾಡಿನ ಹೃತ್ಪೂರ್ವಕ ಚಪ್ಪಾಳೆಗಳೊಂದಿಗೆ ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಕಾರ್ಯಕ್ರಮ ಆರಂಭವಾಗ್ತಾ ಇದೆ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಸಮರ್ಥ ಮಾರ್ಗದರ್ಶನದಲ್ಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂಗೆ ಶರಣಾದರೆ ಪ್ರತ್ಯಕ್ಷ ಸುಖ, ಬಸವಂಗೆ ಶರಣಾದರೆ ಭವರೋಗಹರ, ಬಸವಂಗೆ ಶರಣಾದರೆ ಇಲ್ಲ ಆಪತ್ತು, ಬಸವಂಗೆ ಶರಣಾದರೆ ಉಂಟು ಸಂಪತ್ತು, ಬಸವಂಗೆ ಶರಣಾದರೆ ಉಂಟು ವಾಕ್ಸಿದ್ಧಿ, ಬಸವಂಗೆ ಶರಣಾದರೆ ಬೆಳೆಯುವುದು ಬುದ್ಧಿ. ಪಾಲ್ಕುರ್ಕಿ ಸೋಮನಾಥ. ಕನಸು ಕಾಣಬೇಕಂತಾರೆ ಎಲ್ಲರೂ, ಬಟ್ ಕನಸು ಕಾಣೋದು ಅಷ್ಟೇ ಸುಲಭ ಅಲ್ಲ, ಅದನ್ನು ನನ್ಸು ಮಾಡ್ಕೋದು ಅದನ್ನು ಕಠಿಣ ಪರಿಶ್ರಮನ ಅಂತಾರೆ. ಸೊ ನಾನು ಒಂದು ಕನಸು ಕಂಡೆ, ಇವ್ರು ಗುರುಗಳು ಟಿ ವಿಯಲ್ಲಿ ಬರ್ತಿದ್ರು, ಯಾಕೆ ನಾನು ಗೋಕಾಕೂರ್ ಕರೆಸ್ಬಾರ್ದು ಇವ್ರನ್ನ ಅಂಥೇಳಿ. ಇವರು ಮುಂಚೆ ಮೀಟ್ ಆಗೋಕ್ಕಿಂತ ಮುಂಚೆ ನಾನು ಕನಸು ಕಂಡಿದ್ದೆ, ಇವ್ರು ನಮ್ಮ ಊರಿಗೆ ಕರೆಸ್ಬೇಕು ನಿಜವಾಗೂ. ನಂಗೆ ಅನಿಸ್ತಾ ಇದೆ, ನಾನು ಇನ್ನೂ ಕನಸಲ್ಲಿಲ್ಲ, ನನ್ಸು ಅನ್ಸ್ ಆಗಿದೆ ಅನಿಸ್ತಿದೆ ಈಗ ಎಲ್ಲರೂ. ಅದಕ್ಕೆಲ್ಲ ಸಾಕ್ಷಿ ನೀವು ಅನ್ಸ್ ನಿಮ್ಗೆಲ್ರಿಗೂ ಒಂದ್ಸರಿ ಚಪ್ಪಾಳೆ ಗುರುಜಿಯವ್ರಿಗೆ welcome ಮಾಡ್ಕೋಬೇಕಂತ ಕೇಳ್ತಾ ಇದ್ದೇನೆ. ಗುರೂಜಿಯವ್ರಿಗೆ ನಮ್ಮ Manassakshi Foundation International, Rotary Club Gokak ಹಾಗೂ ಸ್ಪಿರಿಚುವಲ್ ಸೊಲ್ಯೂಷನ್ ಸೆಂಟರ್ ಬ್ಯಾಂಗ್ಳೂರ್ ಇವರೆಲ್ಲರ ಸಂಯುಕ್ತ ವರ್ಷದಲ್ಲಿ ಈ ನಡೆಯುವಂಥ ಅಂತರ್ ಮನಸ್ಸಿನ ಅದ್ಭುತ ಲೋಕ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡೋದಂಥ ಪರಮ ಪೂಜ್ಯ ಶ್ರೀ ಶ್ರೀ Ramachandra guruji ಅವರಿಗೆ ನನ್ನ ಭಕ್ತಿಯ ಸ್ವಾಗತ ಹಾಗೂ ಶರಣು ಶರಣಾರ್ಥಿ ಗುರೂಜಿಯವರೇ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಗುರುಗಳು ಬಸವಲಿಂಗ ಸ್ವಾಮೀಜಿಯವರು ಧಾರವಾಡದಿಂದ ಬಂದಿದ್ದಾರೆ.
ಮಾಡ್ತಾ ಇದ್ದಾರೆ.
ಇವತ್ತು ಅದ್ಭುತವಾದಂಥ ಕಾರ್ಯಕ್ರಮವನ್ನು ತಾವೆಲ್ಲ ವೀಕ್ಷಿಸ್ತಾ ಇದ್ದೀರಿ. ಈ ಒಂದು ಅದ್ಭುತ ವಿಚಾರಗಳನ್ನು ತಮ್ಮ ಮನೋಮಧ್ಯದಲ್ಲಿ ಎಂಬಿಟ್ಟುಕೊಂಡು ಬದುಕಿಗೆ ಏನಾದರೂ ಒಂದು ಆದರ್ಶವನ್ನು ಹೊತ್ತೊಯ್ಯಬೇಕು ಅನ್ನುವಂಥ ನಿರೀಕ್ಷೆಯಲ್ಲಿ ತಾವೆಲ್ಲ ಬಂದಿದ್ದೀರಿ. ಹಲವಾರು ವಿಚಾರಗಳನ್ನು ಈಗಾಗಲೇ ತಾವು ತಿಳಿದಿರಬಹುದು. ಅವೆಲ್ಲದಕ್ಕಿಂತಲೂ ಅದ್ಭುತವಾದಂಥ ಮನವನ್ನು ಮಹಲಿಂಗವನ್ನಾಗಿ ಮಾಡುವಂಥ, ಮನವನ್ನು ಉನ್ಮನವನ್ನಾಗಿಸಿ ಬದುಕಿಗೆ ಪೂರಕಗೊಳಿಸಿ ಆರೋಗ್ಯಪೂರ್ಣ ಆನಂದಪೂರ್ಣ ಬದುಕನ್ನಾಗಿ ಮಾಡಿಕೊಳ್ಳುವಂತಹ ಇಂಥ ಅದ್ಭುತ ಕಾರ್ಯಕ್ರಮ ಬಹಳ ಇಲ್ಲಿ ಉತ್ಸುಕತೆಯಿಂದ ಏರ್ಪಟ್ಟಿದೆ. ಇಲ್ಲಿ ನಾವು ಕೇಳ್ತೀವಿ, ಅಂತರ್ಮನಸ್ಸಿನ ಅದ್ಭುತ ಲೋಕ ಅನ್ನುವಂಥ ಒಂದು ವಿಚಾರವನ್ನು ಕೇಳಿದ ಕೂಡಲೇ ನಮಗೆಲ್ಲ ಆನಂದ ಅನಿಸಿರುತ್ತೆ. ಮನಸ್ಸು ಅನ್ನೋದು ಗೊತ್ತು, ಅದರೊಳಗಿನ ಅದ್ಭುತ ಲೋಕ ನಮಗೆ ಗೊತ್ತಿಲ್ಲ. ಆ ಅದ್ಭುತ ಲೋಕ ಇವತ್ತು ಗುರೂಜಿಯವರು ನಮಗೆ ತೆರೆದು ತೋರಿಸ್ತಾ ಇದ್ದಾರೆ. ನಮಗೆ ಮನಸ್ಸು ಅನ್ನುವಂಥದ್ದೊಂದು ಕಬ್ಬಿಣದ ಕಡಲೆಯಾಗಿ, ಕೆಲವರಿಗೆ ಅದು ಆಟ ಆಡುವ ಚೆಂಡಾಗಿ ಮಾರ್ಪಟ್ಟಿದೆ. ಆದರೆ ಅದು ಅದೊಂದು ಅದ್ಭುತ ಹೂವು, ಅದೊಂದು ಅದ್ಭುತ ರತ್ನ, ಅದೊಂದು ಅದ್ಭುತ ಮಗು, ಈ ಥರ ಎಲ್ಲ ವಿಚಾರಗಳನ್ನು ಇವತ್ತು ನಾವು ಕೇಳೋರಿದ್ದೀವಿ. ಅಕ್ಕನ ಒಂದು ವಚನ ನಾವು ನೋಡಿದ್ವಿ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಅಂತ. ಅಂಥ ಮನ ಅನ್ನೋ ಬೀಜ ಏನೆಲ್ಲ ಹೊತ್ಕೊಂಡಿದೆ ಅಂತಂದ್ರೆ ಅನರ್ಘ್ಯವಾದ ರತ್ನವನ್ನು ತನ್ನೊಳಗೆ ಇಂಬಿಟ್ಟುಕೊಂಡದ. ಇದರೊಳಗೇನೆ ಸುಖ ಇದೆ ಅಂತ ನಾವು ಬಲಿ ಬಿದ್ದಿದ್ದೀವಿ. ಹಾಗಾಗಿ ಆ ಅಂತರ್ಮನಸ್ಸಿನ ಶಕ್ತಿ ನಮಗೆ ಅರ್ಥ ಆಗ್ತಿಲ್ಲ. ನಾವು ಓದಿಕೊಂಡ ವಿಚಾರಗಳು, ನಾವು ಪಡೆದಿರುವಂತಹ ಪದವಿಗಳು ಇವೆಲ್ಲ ಆ ಮನಸ್ಸಿನ ಶಕ್ತಿಯನ್ನು ಊರ್ಧ್ವಮುಖಗೊಳಿಸದೆ ಕೇವಲ ಬದುಕಿನೊಳಗೆ ಇನ್ಯಾವುದೋ ದಿಸೆಯತ್ತ ನಮ್ಮನ್ನು ತಗೊಂಡು ಹೋಗಿ ಹಾಳು ಮಾಡ್ತಾ ಇದೆ. ಅಂಥ ಮನಸ್ಸನ್ನು ನಾವು ಉನ್ಮನ ಮಾಡಬೇಕಾದ್ರೆ ಬೇಕಾಗಿರುವುದಿಷ್ಟೇ. ಬಸವಣ್ಣನವರು ಪ್ರತಿ ವಚನಗಳಲ್ಲೂ ಕೇಳಿಕೊಂಡ ಹಾಗೆ ವಿನಯ, ಕಿಂಕರತೆ, ಮುಗ್ಧತೆ ಜೊತೆಗೆ ಆಸ್ವಾದಿಸುವ ಒಂದು ಮನೋಭಾವ ಯಾವ ಮನಸ್ಸಿಗಿದೆಯೋ ಆ ಮನಸ್ಸು ಅದ್ಭುತ ಆಗಲಿಕ್ಕೆ ಸಾಧ್ಯ ಇದೆ.
ಪ್ರಾಸ್ತಾವಿಕವಾಗಿ ಮಾತನಾಡುವಾಗ ಸ್ವಾಗತ ಬಯಸಿ ನಮ್ಮ ಮಲ್ಲಿಕಾರ್ಜುನ್ ಒಂದು ಮಾತು ಹೇಳಿದರು. ಟಿ ವಿ ಕಾರ್ಯಕ್ರಮ ನೋಡುವಾಗನ Ramachandra guruji ಅವ್ರನ್ನ ಗೋಕಾಕ್ ಕರೆಸ್ಬೇಕನ್ನುವಂಥ ಒಂದು ದೃಢ ನಿಶ್ಚಯ ಮನುಷ್ಯನಾಗ ಮಾಡಿದ್ದೆ ಅಂತ ಹೇಳಿದರು. ಬಹುಶಃ ಅದು ಅವನ ಮನಸ್ಸಿನಾಗ ಇರ್ಬೋದು, ಆದರೆ ಗೋಕಾಕದ ಬಹುತೇಕ ಜನರ ಮನುಷ್ಯನಾಗ ಒಂದು ಭಾವನೆ ಇದೆ. ನಾವೆಲ್ಲ ಟಿ ವಿ ಒಳಗೆ ಒಂದು ವಿಜ್ಞಾನದ ಒಂದು ಹೊಸ ಆವಿಷ್ಕಾರವನ್ನು ನೋಡಾಕ್ತೀವಿ. ಅದನ್ನು ನಡೆಸ್ಕೊಡುವಂಥ Ramachandra guruji ಅವ್ರನ್ನ ಗೋಕಾಕದಲ್ಲಿ ಪ್ರತ್ಯಕ್ಷ ಕಾಣುವಂಥ ಸೌಭಾಗ್ಯ ನಮಗೆ ಯಾವಾಗ ಸಿಗ್ತದೆ ಅನ್ನುವಂಥ ಒಂದು ತವಕ ನಮ್ಮಲ್ಲಿತ್ತು.
ಪೂರ್ವ ಸನ್ಮಾನ. ಧಾರ್ಮಿಕ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಲು ಪ್ರ ಪ್ರಥಮ ಬಾರಿಗೆ ಗೋಕಾವಿನಾಡಿಗೆ ಆಗಮಿಸಿರ್ತಕ್ಕಂಥ Ramachandra guruji ಅವರಿಗೆ ನಮ್ಮೆಲ್ಲರ ಅಭಿಮಾನದ ಭಕ್ತಿಯ ಸನ್ಮಾನ ಈಗ ವೇದಿಕೆ ಮೇಲೆ.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. Good evening. There is no voice, there is no charm in your voice. Say once again loudly, good evening. Namaste. Your voice represents your personality. Am I correct? ನಿಮ್ಮ ಧ್ವನಿ ನಿಮ್ಮ ವ್ಯಕ್ತಿತ್ವದ ಪ್ರತಿಧ್ವನಿ. ಯಾರಲ್ಲಿ ಆತ್ಮವಿಶ್ವಾಸ ಇರುತ್ತೆ, ಆರೋಗ್ಯ ಇರುತ್ತೆ, ಅವರ ಸ್ವರ ಕೂಡ ದೃಢ ಇರುತ್ತೆ. Very good, very wonderful evening. ಎಷ್ಟು ಜನ ಗೋಕಾಕ್ ಅವರೇ ಇದ್ದೀರಿ? ಗೋಕಾಕ್ ಅವರೇ ಇದ್ದೀರಿ? ಎಷ್ಟು ಜನ ಇದ್ದೀರಿ? ಗೋಕಾಕ್ ಅವರೇ ಎಷ್ಟು ಜನ ಇದ್ದೀರಿ? ಮೆಜಾರಿಟಿ. ಹೊರಗಡೆಯಿಂದ ಎಷ್ಟು ಜನ ಬಂದಿದ್ದೀರಿ? ಹ್ಮ್ ಗುಡ್, ಬಹಳ ಸಂತೋಷ. ಇಲ್ಲಿ ಈ ಸುಂದರ ಸಂಜೆಯಲ್ಲಿ ಈ ಒಂದು ಸುಂದರವಾದ ಮೈದಾನದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಪೂರ್ವ ಸಹೋದರರಾದಂಥ ಉದಯ್ ಮತ್ತು ಮಲ್ಲಿಕಾರ್ಜುನ್, ಮನಸ್ಸಾಕ್ಷಿ ಫೌಂಡೇಶನ್ ಹಾಗೂ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಎಷ್ಟು ಜನಕ್ಕೆ ದೇವರಲ್ಲಿ ನಂಬಿಕೆ ಇದೆ ಕೈ ಎತ್ತಿ. ಗುಡ್. ಎಷ್ಟು ಜನಕ್ಕೆ ಪುನರ್ಜನ್ಮದಲ್ಲಿ ನಂಬಿಕೆ ಇದೆ ಕೈ ಎತ್ತಿ. Fifty fifty. ಕೆಲವ್ರಿಗೆ ಇದೆಯಾ ಇಲ್ವಾ? ಇದ್ರೆ ಹೇಗಿದೆ? ಟಿವಿಯಲ್ಲಿ ಗುರೂಜಿ ತೋರಿಸಿರೋ ಥರನೇ ಇದೆಯಾ? ಬಹಳಷ್ಟು ಸಂಶಯಗಳು ನಮ್ಮಲ್ಲಿದೆ ಪುನರ್ಜನ್ಮದ ಬಗ್ಗೆ. ಪುನರ್ಜನ್ಮ ಅಂತಕ್ಕಂಥದ್ದು ನಾನು ಹುಟ್ಟಾಕಿದ್ದು ಸಂಗತಿ ಅಲ್ಲ ಅದು. It is there. ನಮ್ಮ ಧರ್ಮದ ಒಂದು ಅವಿಭಾಜ್ಯ ಅಂಗ ಅದು. ನಮ್ಮ ಧರ್ಮದ ನಾಲ್ಕು ಅಡಿಪಾಯಗಳೇನು? Four pillars of our dharma. ಧರ್ಮ, ಅರ್ಥ, ಕಾಮ, ಮೋಕ್ಷ. ಮೋಕ್ಷ ಇದೆ ಅಂತಂದ್ರೆ ನಾವು ಇಲ್ಲಿ ಏನೋ ಒಂದು ಮೋಕ್ಷಕ್ಕಾಗಿ ಸಾಧಿಸೋದಿದೆ. ಪುನರ್ಜನ್ಮ ಇದೆ ಅಂತ ಪ್ರಪ್ರಥಮವಾಗಿ ವೈಜ್ಞಾನಿಕವಾಗಿ ಒಂದು ಸಂಶೋಧನಾ ತಂಡವನ್ನು ರಚನೆ ಮಾಡಿ ಅದು ಇದೆ ಅಂತ ಕೊಟ್ಟಂಥ ದೇಶ ನಮ್ಮದು. ಗಾಂಧೀಜಿಯವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಶಾಂತಿದೇವಿ ಎನ್ನುವ ಪ್ರಕರಣದಲ್ಲಿ ಒಂದು ಮೂರು ವರ್ಷದ ಹೆಣ್ಮಗಳು ಆಕೆ ಪುನರ್ಜನ್ಮ ಸರ್ವ ಸ್ಮರಣೆಯಾಗಿ ನನ್ನ ಗಂಡ ಇದ್ದಾನೆ, ಮಕ್ಕಳಿದ್ದಾರೆ ಅಂತ ಹೇಳುವಾಗ ಇದು ಗಾಂಧೀಜಿಯವರ ಗಮನಕ್ಕೆ ಬಂದು ಅವರು ಒಂದು ಹದಿನೈದು ಜನರ ತಂಡನ ಸಂಶೋಧನಾ ಸಮಿತಿಯನ್ನು ರಚನೆ ಮಾಡಿದರು ಆಗಿನ ಕಾಲದಲ್ಲೇ. ಅದರ ಬಗ್ಗೆ ಸಾಕಷ್ಟು ವೈಜ್ಞಾನಿಕ ಆವಿಷ್ಕಾರಗಳು ಕೂಡ ಆಗ್ತಾ ಇದೆ. ಇಯಾನ್ ಸ್ಟೀವನ್ಸನ್, ಅಮೆರಿಕದ ಮನೋತಜ್ಞ, ಒಂದು ಮೂರು ಸಾವಿರಕ್ಕಿಂತ ಹೆಚ್ಚು ಪ್ರಕರಣಗಳನ್ನು ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಿ ಪುನರ್ಜನ್ಮ ಇದೆ ಅನ್ನುವ ತೀರ್ಮಾನಕ್ಕೆ ಬರಲಾಗಿದೆ. ಇವತ್ತು ನಾನು ಅನೇಕ ರಾಷ್ಟ್ರಗಳಲ್ಲಿ ಸಂಚಾರ ಮಾಡುವ ಸಮಯದಲ್ಲಿ Doctor Brian Weiss, the pioneer of in this field, ಅವರನ್ನು ಕೂಡ ಭೇಟಿ ಮಾಡಿದ್ದೆ. ಅವರ ಸೆಮಿನಾರ್ಸನ್ನು ಕೂಡ ಅಟೆಂಡ್ ಮಾಡಿದ್ದೇನೆ. ಅವರೂ ಕೂಡ ಪುನರ್ಜನ್ಮ ಇದೆ ಅನ್ನುವ ಸಾಕಷ್ಟು ಸಂಶೋಧನಾತ್ಮಕ ಒಂದು ವೈಜ್ಞಾನಿಕ ವರದಿಗಳನ್ನು ಪ್ರಪಂಚಕ್ಕೆ ಕೊಟ್ಟಿದ್ದಾರೆ. ಇವತ್ತಿನ ವಿಷಯ ಏನು? What is today's topic? ಅಂತರ್ಮನಸ್ಸಿನ ಅದ್ಭುತ ಲೋಕ. ಮಾತಾಡ್ತಾ ಪೂಜಾರ್ ಅವರು ಹೇಳಿದ್ರು, ಅವರು ರಾಜಕಾರಣಿ ಆಗೋ ಬದಲು ಒಬ್ಬ ಆಧ್ಯಾತ್ಮಿಕ ಸಾಧಕ ಆಗ್ಬೋದಿತ್ತು. We have conscious mind, we have subconscious mind ಅಂತ ಅವರು ಹೇಳಿದ್ರು. ಎಷ್ಟು ಅವರಿಗೆ ನೋಡಿ ಸ್ಪಷ್ಟವಾದ ಪರಿಕಲ್ಪನೆ ಇದೆ ಅಂತ. What is conscious mind? ನಮಗೆಲ್ಲ ಒಂದು ಬಾಹ್ಯ ಮನಸ್ಸಿದೆ, ಒಂದು ಅಂತರ್ ಮನಸ್ಸಿದೆ. ಇದ್ರೆ ಹೇಗಿದೆ? ನೀವೆಲ್ಲ ಈಗ ನನ್ನನ್ನು ನೋಡ್ತಾ ಇದ್ರಿ, ನನ್ನ ಮಾತುಗಳನ್ನು ಕೇಳ್ತಾ ಇದ್ರಿ. ಸೊ ಈ ನೋಡುವ, ಆಲೋಚಿಸುವ ಮತ್ತು ಐಚ್ಛಿಕ ಅಂಗಾಂಗಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಒಂದು ಮನಸ್ಸಿದೆಯಲ್ಲ, ಅದೇ ಕಾನ್ಷಿಯಸ್ ಮೈಂಡ್. ಅದರ ಪರ್ಸೆಂಟೇಜ್ ಟೆನ್ ಪರ್ಸೆಂಟ್. ನಿಮ್ಮ ಹೃತ್ಕ್ರಿಯೆ, ನಿಮ್ಮ ರಕ್ತ ಪರಿಚಲನೆ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್, ನಿಮ್ಮ reproductive system, endocrine system, there are so many vital functions that is happening in our body. ಅದನ್ನು ನಿಯಂತ್ರಣ ಮಾಡ್ತಕ್ಕಂಥ ಒಂದು ಶಕ್ತಿಯೇ ಸುಪ್ತ ಮನಸ್ಸು. ಆ ಸುಪ್ತ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ, ಅದನ್ನು ತಲುಪೋದ್ರಿಂದ ನಾವು ಬಾಹ್ಯ ಪ್ರಪಂಚದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿಯ ಆರೋಗ್ಯಪೂರ್ಣ ಜೀವನ ಹೇಗೆ ಮಾಡ್ಬೋದು ಅನ್ನುವ ಒಂದು ಪ್ರಾತ್ಯಕ್ಷತೆ ಪ್ರಯೋಗಾತ್ಮಕ ಕಾರ್ಯಕ್ರಮವೇ ಈ ಅಂತರ್ಮನಸ್ಸಿನ ಅದ್ಭುತ ಲೋಕ. ನಿಮ್ಮ ಏಕಾಗ್ರತೆ ಎಷ್ಟಿದೆ, ನಿಮ್ಮ ಮನಸ್ಸು ಇಲ್ಲಿ ಉಪಸ್ಥಿತಿ ಇದೆಯೋ ಇಲ್ಲೋ ಅನ್ನುವ ಒಂದು ಸಣ್ಣ ಪರೀಕ್ಷೆ ಮಾಡೋಣ. ಮಾಡೋಣ? ಓಕೆ, ಕೈಗಳನ್ನು ಹೀಗೆ ತನ್ನಿ. ನಾನು ಹೇಳಿದ್ದನ್ನು ಸರಿಯಾಗಿ ಗ್ರಹಿಸಿ, ನಾ ಹೇಳೋದನ್ನು ಸರಿಯಾಗಿ ಗ್ರಹಿಸಿ. ನಾನು ಒನ್ ಟೂ ತ್ರೀ ಫೋರ್ ಹೇಳ್ತೇನೆ, ಆಮೇಲೆ ಫೋರ್ ಹೇಳಿದ ನಂತರ ಕ್ಲಾಪ್ ಮಾಡಬೇಕು. One two three.
ಸ್ಪಷ್ಟವಾಗಿ ಹೇಳಿದೆ ನಾನು. ನಾ ಒಂದು ಎರಡು ಮೂರು ನಾಲ್ಕು ಹೇಳ್ತೇನೆ, ಆಮೇಲೆ ಚಪ್ಪಾಳೆ ಹೊಡೀರಿ ಅಂತ. ನಾ ಹೇಳಿದ್ ಮೂರೇ ಕಣ್ರಿ. ಈ ಸ್ಟೂಡೆಂಟ್ಸ್ಗೆ ಇದೇ ಪ್ರಾಬ್ಲಮ್ ಆಗೋದು. ಎಷ್ಟು ಜನ ಶಿಕ್ಷಕರಿದ್ದೀರಿ ಇಲ್ಲಿ ಕೈತಿ? ವಾವ್, ಎಲ್ಲ ಗುರುಗಳು, ಎಲ್ಲ ಶಿಕ್ಷಕರು ಎಲ್ಲ ಸ್ಟೂಡೆಂಟ್ಸ್ಗೆ ಒಂದೇ ಪಾಠ ಹೇಳ್ತಾರೆ. ಅವನು ಶ್ರೀಮಂತ, ಇನ್ನೊಬ್ಬ ಬಡವ, ಅವನ ರಾಜಕಾರಣಿ ಮಗ, ಇವನು ಬಡವನ ಮಗ ಅಂತ ಹೇಳೋದಿಲ್ಲ. ಆದ್ರೆ ನಿಮ್ಮ ಅಬ್ಸರ್ವೇಷನ್, ನಿಮ್ಮ ಗಮನ ಹೇಳುವುದರ ಮೇಲೆ ಇಲ್ಲ ಅಂತಂದ್ರೆ, ನಿಮ್ಮ ಮನಸ್ಸು ಕ್ರಿಕೆಟ್ ಕಡೆನೋ ಅಥವಾ ಟಿವಿ ಕಡೆನೋ ಅಥವಾ ಸಿನಿಮಾ ಕಡೆನೋ ಎಲ್ಲೆಲ್ಲೋ ಹೋಗ್ತಾ ಇದ್ರೆ ಅದು ಗ್ರಹಿಸೋದಿಲ್ಲ. ಅದಕ್ಕೆ ಫಸ್ಟ್ ಏನು ಅಂತಂದ್ರೆ ಗಮನ. ಯಶಸ್ಸಿನ ರಹಸ್ಯ ಫಸ್ಟ್ ಗಮನ, ಆಮೇಲೆ ಶ್ರವಣ, ಆಮೇಲೆ ಮನನ, that becomes ನಿಧಿಧ್ಯಾಸ. ಈ ಸೂತ್ರಗಳನ್ನ ವಿದ್ಯಾರ್ಥಿಗಳು ಅಳವಡಿಸ್ಕೊಂಡ್ರೆ ಖಂಡಿತ ಒಳ್ಳೆ ಅಂಕಗಳನ್ನ ಪಡಿಬೋದು. ಬರೀ ಅಂಕಗಳನ್ನು ಪಡೆಯೋದಕ್ಕಾಗಿ ಓದೋದು ಬೇಡ ನಮ್ಮ ಮಕ್ಕಳು. ಅಂಕಗಳನ್ನು ಪಡೆದವ್ರನ್ನ ಚರಿತ್ರೆ ಅಥವಾ ಇತಿಹಾಸ ನೆನೆಸ್ಕೊಳ್ಳೋದಿಲ್ಲ. ಆದರೆ ನಡತೆ, ಒಳ್ಳೆಯ ಗುಣ, ನಡತೆ ಮತ್ತು ಮಾನವೀಯ ಮೌಲ್ಯಗಳನ್ನ ಅಳವಡಿಸ್ಕೊಂಡವ್ರನ್ನ ಮಾತ್ರ ನಾವು ನೆನ್ಪಿಟ್ಕೊಳ್ತೇವೆ. ಗಾಂಧೀಜಿ ಎಷ್ಟು ಓದಿದ್ರು ಅನ್ನೋದಕ್ಕಾಗಿ ನಾವು ನೆನ್ಪಿಟ್ಕೊಳ್ಳೋದಿಲ್ಲ. ತೆರೇಸ್ ಅವರ ಕ್ವಾಲಿಫಿಕೇಶನ್ ಮೇಲೆ ನಾವು ನೆನ್ಪಿಟ್ಕೊಳ್ಳೋದಿಲ್ಲ. ಸ್ವಾಮಿ ವಿವೇಕಾನಂದರ ಕ್ವಾಲಿಫಿಕೇಶನ್ ಇಂದ ಬಸವಣ್ಣವ್ರು ಏನು ಓದಿದ್ರು ಅನ್ನೋ ಕಾರಣಕ್ಕಾಗಿ ಅವ್ರು ನೆನ್ಸ್ಕೊಳ್ಳೋದಿಲ್ಲ. ಅವರು ಹೇಗೆ ಸಮಾಜದಲ್ಲಿ ನಡ್ಕೊಂಡ್ರು, ಅವರ ನಡತೆ ಬಹಳ ಇಂಪಾರ್ಟೆಂಟ್. ವಿದ್ಯಾ ದದಾತಿ ವಿನಯಂ, ವಿನಯಂ ದದಾತಿ ಪಾತ್ರತ್ವಂ, ಪಾತ್ರತ್ವಂ ಧನಮಾಪ್ನೋತಿ, ಧನಾತ್ ಧರ್ಮಂ ತಥಾತ್ ಸುಖಂ ಅಂತ. ನಾವು ಪಡೆಯುವ ಸುಖ ಆ ವಿನಯದ ವಿದ್ಯೆಯಿಂದ, ಒಂದು ಧರ್ಮಬದ್ಧವಾದ ಒಂದು ಆರ್ಥಿಕ ಸ್ಥಿತಿಯನ್ನು ಉತ್ತಮಪಡಿಸ್ಕೊಂಡು ಅದರಿಂದ ಸುಖವನ್ನ ಅನುಭವಿಸ್ಬೇಕು ಅಂತ ಈ ಶ್ಲೋಕ ಹೇಳುತ್ತೆ. ಸೊ ನೀವೆಲ್ಲ ಇಲ್ಲೇ ಇದ್ದೀರಿ, ಇಲ್ಲೇ ಇದ್ದೀರಾ? ಇನ್ನೊಂದ್ಸರಿ ಕನ್ಫರ್ಮ್ ಮಾಡ್ಲಾ? ಇನ್ನೊಂದು ಟೆಸ್ಟ್ ಮಾಡ್ಲಾ? ನಿಮ್ಮ ಅಬ್ಸರ್ವೇಷನ್ ಎಷ್ಟಿದೆ ಅಂತ ಟೆಸ್ಟ್ ಮಾಡ್ತೇನೆ. ಕ್ಲಾಪ್ ಮಾಡಿ. ಕ್ಲಾಪ್ ಮಾಡಿದ್ರಾ? ಸಪರೇಟ್ ಮಾಡಿ. ಬಲಗೈನ ಹೀಗೆ ತಿರುಗಿಸಿ, ಎಡಗೈನ ಹೀಗೆ ತಿರುಗಿಸಿ, ಹಾಗೆ ಇರಲಿ. ಈ ಬಲಗೈನ ಹೀಗೆ ತಿರುಗಿಸಿದ ಬಲಗೈನ ಹಾಗೆ ಹೀಗೆ ಎಡಗೈಗೆ ತಗೊಂಬಂದು ಹೀಗೆ ಇಟ್ಕೊಳ್ಳಿ. Just like this. ಎರಡು ಬೆರಳುಗಳು ನೇರವಾಗಿರಬೇಕು, ಬಲ ಹೆಬ್ಬೆರಳು ಎಡ ಹೆಬ್ಬೆರಳು ಮೇಲೆ ಇರಬೇಕು. ಎಲ್ಲ ಹಾಗೆ ಇಟ್ಕೊಂಡಿರಿ. ಇಟ್ಕೊಂಡಿದ್ದೀರಾ? ಓಕೆ. ಸೊ ಹೀಗಿದೆ. ಬಲ ಹೆಬ್ಬೆರಳ ಮೇಲೆ ಇದೆಯಾ ಎಲ್ರದ್ದು? ಇದೆಯಾ? ನೋಡ್ಕೊಳ್ಳಿ, ಬಲ ಹೆಬ್ಬೆರಳ ಮೇಲೆ ಇದೆಯಾ ಅಂತ. ಓಕೆ, ಈಗ ನಾನು ಹೇಳಿದ್ದನ್ನು ಮಾಡಿ. ನಾನು ತ್ರೀ ಟೂ ಒನ್ ಹೇಳ್ತೇನೆ, ನಿಮ್ಮ ಹ್ಯಾಂಡ್ಸನ್ನ ಒನ್ ಆದ್ಮೇಲೆ ಟರ್ನ್ ಮಾಡಬೇಕು. ಓಕೆ, ತ್ರೀ ಟೂ ಒನ್. ಆಯ್ತಾ? ನಂದು ಬಂದಿದೆಯಾ ನೋಡ್ರಿ. ಎಷ್ಟು ಜನಕ್ಕೆ ಆಗ್ಲಿಲ್ಲ ಕೈ ಎತ್ತಿ? ಏನ್ ಮಾಡಿದೆ ನಾನು? ನಿಮ್ಗೊಂದು ಸಣ್ಣ ಟ್ರಿಕ್ ಮಾಡಿದೆ. ಇನ್ನೊಂದ್ಸರಿ ರಿಪೀಟ್ ಮಾಡ್ತೇನೆ ನೋಡಿ ಹೇಗೆ ಮಾಡಿದೆ ನಾನು, ನಿಮ್ಗೆ ಕನ್ಫ್ಯೂಷನ್ ಹೇಗೆ ಮಾಡಿದೆ ಅಂತ ನಿಮ್ಗೆ ಗೊಂದಲ ಆಯ್ತು. ಗುರುಜಿದು ಹೀಗೆ ಮಾಡಿದೆ, ಸಪ್ರೇಟ್ ಮಾಡಿಸ್ದೆ, ಹೀಗೆ ಟರ್ನ್ ಮಾಡಿಸ್ದೆ, ಹೀಗೆ ಮಾಡಿಸ್ದೆ. ಈಗ ತ್ರೀ ಟೂ ಒನ್ ಹೇಳಿದ್ರೆ ನಂದು ಟರ್ನ್ ಆಗೋದಿಲ್ಲ. ತ್ರೀ ಟೂ ಒನ್ ಆಗೋದಿಲ್ಲ. ನಿಮಗೆ ಹಾಗೆ ಮಾಡ್ಲಿಕ್ಕೆ ಹೇಳಿ ಮತ್ತು ನಾನು ಕೈ ಬಿಟ್ಟೆ. ಎಲ್ಲರೂ ಮಾಡಿದ್ದೀರಾ ಅಂತ ಹೀಗೆ ಹೇಳಿದೆ. ಹೀಗೆ ಹೇಳ್ಬಿಟ್ಟು ಮತ್ತೆ ನಾನು ಹೀಗೆ ಹೀಗೆ ಮಾಡಿದೆ. ನಿಮ್ಗೇನು ಕನ್ಫ್ಯೂಷನ್, ಗುರುಜಿ ನಮ್ಮ ತರನೇ ಇಟ್ಕೊಂಡಿದ್ದಾರೆ ಅಂತ, ಹೌದಲ್ಲ? ನಾನು ತ್ರೀ ಟೂ ಒನ್. ಇದೇ ಮ್ಯಾಜಿಕ್ ಕಣ್ರಿ. ಸರಿಯಾಗಿ ಗಮನಿಸ್ಲಿಲ್ಲ ಅಂತಂದ್ರೆ ನಮ್ಮ ಲೈಫಲ್ಲಿ ಏನೂ ಅರ್ಥ ಆಗೋದಿಲ್ಲ. ಅದೊಂಥರ ಪವಾಡ ತರ ಇರುತ್ತೆ. ಅದಕ್ಕೆ ಇಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳನ್ನ ವೈಜ್ಞಾನಿಕವಾಗಿ ಎಚ್ಚರದಿಂದ ಗಮನಿಸಿ. ಕೆಲವು ಸಾರಿ ಅವು ನಿಮಗೆ ಜಾದೂ ತರ ಕಾಣ್ತವೆ, ಜಾದೂ ಆಗಿರೋದಿಲ್ಲ, ಅದರ ಹಿಂದೆ ಒಂದು ವೈಜ್ಞಾನಿಕವಾದ ಒಂದು ಸತ್ಯ ಇರುತ್ತೆ. ಓಕೆ, ಈಗ ಫಸ್ಟ್ ಪ್ರಯೋಗ ಮಾಡೋಣ, ಮನಸ್ಸಿನ ಬಗ್ಗೆ ಫಸ್ಟ್ ಪ್ರಯೋಗ ಮಾಡೋಣ. ಅಸಾಧ್ಯ ಸಾಧ್ಯ ಅಂತ. ಎಷ್ಟು ಜನ ಅಸಾಧ್ಯ ಅನ್ಕೊಂಡಿದ್ದೀರಿ ಕೆಲವು ವಿಷಯಗಳನ್ನ? ಹಿಮಾಲಯ ಬೆಟ್ಟ ಹತ್ತೋದು ಅಸಾಧ್ಯ, ಹ್ಮ್ ಯಶಸ್ಸನ್ನ ಏರೋದು ಅಸಾಧ್ಯ, ನನ್ನ ಕೈಲಿ ಸಾಧಿಸಕ್ಕಾಗೋದಿಲ್ಲ. ಎಲ್ಲ ಸಾಧಿಸ್ಬೋದು. ನೀವು ಮನಸ್ಸಲ್ಲಿ ಫಸ್ಟ್ ಅಸಾಧ್ಯ ಅನ್ನೋದನ್ನ ಬ್ರೇಕ್ ಮಾಡಬೇಕು. ಓಕೆ, ನಿಂತ್ಕೊಳ್ಳಿ, ಎಲ್ಲ ಪ್ರಾಕ್ಟೀಸ್ ಮಾಡೋಣ ಒಟ್ಟಿಗೆ. ಈಗ ಫಸ್ಟ್ ಕಾನ್ಶಿಯಸ್ ಮೈಂಡಿಂದ ಒಂದು ಪ್ರಯತ್ನ ಮಾಡೋಣ. ಅಂದ್ರೆ ನೀವು ಎಷ್ಟು ಸಾಧ್ಯನೋ ಅಷ್ಟು ನೀವು ನಿಮ್ಮ ಕೈಗಳನ್ನು ಮೇಲೆ ಎತ್ತಿ ನಾನು ಮಾಡೋದನ್ನು ಮಾಡಿ. ಫಸ್ಟ್ ನಾನು ಮಾಡೋದನ್ನು ನೋಡಿ, ಕೈ ಇಳಿಸಿ. ಓಕೆ, ಈಗ ನಿಧಾನವಾಗಿ ವಿತೌಟ್ ಬೆಂಡಿಂಗ್ your knees, ನಿಮ್ಮ ಕಾಲುಗಳನ್ನು ಮಡಚದೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮುಂಭಾಗಕ್ಕೆ ಬಾಗಬೇಕು.
ನನಗೆ ಇಷ್ಟ ಆಗ್ತಾ ಇದೆಯಪ್ಪ, ಓಕೆ, ಇನ್ನೂ ಪ್ರಯತ್ನ ಪಡ್ತಾ ಇದ್ದೀನಿ, ಕಾನ್ಶಿಯಸ್ಲಿ ಇಷ್ಟ ಆಗ್ತಾ ಇದೆ. ಆ ಪಾಯಿಂಟ್ ಅನ್ನು ಗುರ್ಸ್ಕೋಬೇಕು. ಎಲ್ಲಿವರೆಗೂ ನಿಮಗೆ ನಿಮ್ಮ ಹೊರ ಮನಸ್ಸಿನ ಪ್ರಯತ್ನದಿಂದ ಬೆಂಡ್ ಮಾಡೋಕ್ಕಾಯ್ತು ಅನ್ನೋ ಪಾಯಿಂಟ್ ಅನ್ನು ಗುರ್ಸ್ಕೊಳ್ಳಿ. Do this.
ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಬೆಂಡ್ ಮಾಡಿ, ಪ್ರಯತ್ನ ಪಟ್ಟು ಬೆಂಡ್ ಮಾಡಿ. ಮಂಡಿ ಬಗ್ಗಿಸಬಾರ್ದು, ಬೆಂಡ್ ಮಾಡಿ ಮುಂದಕ್ಕೆ ಅಷ್ಟೇ ಬೆಂಡ್ ಮಾಡಿ, ಅಲ್ಲೇ ಇರಿ. ಆ ಪಾಯಿಂಟ್ ಅನ್ನು ಗುರ್ಸ್ಕೊಳ್ಳಿ, ಎಲ್ಲಿಗೆ ಬೆಂಡ್ ಮಾಡಿದಿರಿ ಅಂತ ಬೆರಳುಗಳಲ್ಲಿ ಆ ಪಾಯಿಂಟ್ ಅನ್ನು ಗುರ್ಸ್ಕೊಳ್ಳಿ. ನೋಡಿ, ಇನ್ನೂ ಸಾಧ್ಯವಾಗತ್ತಾ ಅಂತ ಪ್ರಯತ್ನ ಪಡಿ. ಪ್ರಯತ್ನ ಪಟ್ಟು ಆ ಪಾಯಿಂಟ್ ಅನ್ನು ಗುರ್ಸ್ಕೊಳ್ಳಿ, ಆ ಪಾಯಿಂಟ್ ಅನ್ನು ಗುರ್ಸ್ಕೊಳ್ಳಿ. ಗುರ್ಸ್ಕೊಂಡಿದಾದ್ಮೇಲೆ slowly come back, come back, ವಾಪಸ್ ಬನ್ನಿ. ಪಾಯಿಂಟ್ ಗುರ್ತಿದ್ಯಾ? ಎಷ್ಟುವರೆಗೂ ಬೆಂಡಾಗಿದೆ ಅಂತ ಗೊತ್ತಾಗಿದ್ಯಾ? ಗೊತ್ತಾಯ್ತಾ? ನಾ ಹೇಳೋದು ಅರ್ಥ ಆಗ್ತಾ ಇದೆಯಾ? ಓಕೆ, ಇದು ನಿಮ್ಮ ಹೊರ ಮನಸ್ಸಿನ ಪ್ರಯತ್ನದಿಂದ ಆದಂತ ಒಂದು ಸಾಮರ್ಥ್ಯದ ಪ್ರಯತ್ನ. ಆದ್ರೆ ಒಳ ಮನಸ್ಸನ್ನು ಬಳಸಿದ್ರೆ ಆ ಸಾಮರ್ಥ್ಯವನ್ನು ಮೀರಿ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ? Let's see. ಒಂದ್ ಸ್ವಲ್ಪ ಹೊತ್ತು ಕಣ್ಮುಚ್ಕೊಳ್ಳಿ. Close your eyes. ಕಣ್ಮುಚ್ಕೊಳ್ಳಿ. Take three calm deep breaths. ಮೂರು ಸಾರಿ ಆಳವಾಗಿ ಉಸಿರಾಟ ಮಾಡಿ. Slowly breathe in and breathe out. ಮೂರು ಬಾರಿ ಆಳವಾದ ಉಸಿರನ್ನ ತೆಗೆದುಕೊಂಡು ನಿಧಾನವಾಗಿ ಉಸಿರನ್ನು ಹೊರ ಹಾಕಿ. Relax your body, relax your mind, relax your breathing. When you close your eyes, ನಿಮ್ಮ ಮೆದುಳಲ್ಲಿ ಆ ಬೀಟಾ ವೇವ್ಸ್ ಕಡಿಮೆ ಆಗಿ ಆಲ್ಫಾ ವೇವ್ಸ್ ಜಾಸ್ತಿ ಆಗುತ್ತೆ. That means you are touching your subconscious mind. ಮನ್ಸಲ್ಲೇ ಮೂರು ಬಾರಿ ನಾನು ಹೇಳೋದನ್ನ ನಿಮ್ ಜೊತೆಲೆ ಹೇಳ್ಕೊಳ್ಳಿ. Okay, I love myself, I forgive myself, I love everyone, I love my body, I love my subconscious mind. ನಾನು ನನ್ನನ್ನು ಪ್ರೀತಿಸ್ತೇನೆ. ಕನ್ನಡದಲ್ಲಿ ನಾನು ನನ್ನ ಸುಪ್ತ ಮನಸ್ಸನ್ನು ಪರಿಪೂರ್ಣವಾಗಿ ಪ್ರೀತಿಸ್ತೇನೆ. ನನ್ನ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ನನ್ನ ಒಳ ಮನಸ್ಸಿನ ಸಾಮರ್ಥ್ಯದ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ಈಗ ಓಪನ್ your eyes, ಕಣ್ಬಿಡ್ರಿ. ಕಣ್ಬಿಟ್ಟು ಫಸ್ಟ್ ಟೈಮ್ ನಿಮ್ಮ ಲೈಫಲ್ಲಿ ಇಷ್ಟು ಜೋರಾಗಿ ಹೇಳಿರ್ಲಿಕ್ಕಿಲ್ಲ, ಅಷ್ಟು ಜೋರಾಗಿ ಹೇಳಬೇಕು ನಾನು ಹೇಳುವ ಒಂದು ಶಬ್ದವನ್ನ. ಅಂದ್ರೆ ಇದುವರೆಗೂ ಇಷ್ಟು ಜೋರಾಗಿ ನೀವು ಹೇಳಿರ್ಲಿಕ್ಕಿಲ್ಲ, ಅದಕ್ಕಿಂತ ಹೆಚ್ಚು ಜೋರಾಗಿ ಈ ಶಬ್ದವನ್ನ ಒಮ್ಮೆ ಹೇಳಬೇಕು ನೀವು. I love myself. Say once again loudly.
Say once again loudly. Okay. Now, now try. ಈಗ ಮಾಡಿ, ಪ್ರಯತ್ನ ಮಾಡಿ. You are breaking your limitations. ಇನ್ನೊಮ್ಮೆ ಆ ಪ್ರಯತ್ನ ಮಾಡಿ. ಎಷ್ಟು ಜನಕ್ಕೆ ಮೊದಲಿಗಿಂತ ಒಂದಿಂಚು ಜಾಸ್ತಿ ಬೆಂಡ್ ಮಾಡ್ಲಿಕ್ಕಾಯ್ತು? All of you clap to yourself. Please be seated. Thank you. Thanks for your kind cooperation. ಪ್ರಾಮಾಣಿಕವಾಗಿ ಹೇಳಿ, ಎಷ್ಟು ಜನ ಆ ಮೊದಲಿನ ಒಂದು ಲಿಮಿಟೇಷನ್ಸ್ ಅನ್ನ ಮುರಿದು ಇನ್ನೂ ಅದಕ್ಕಿಂತ ಬಿಯಾಂಡ್ ಹೋದ್ರಿ? ಕೈತೆ. All of you great. ನೀವು ಯಾವತ್ತಾದ್ರೂ ಸಬ್ ಕಾನ್ಶಿಯಸ್ ಮೈಂಡ್ಗೆ ಜೋರಾಗಿ I love my self ಅಂತ ಹೇಳಿದ್ರೆ ಅದು ನಿಮ್ಮ ನೆರವಿಗೆ ಬರುತ್ತೆ. ಹೋಟೆಲ್ಗೆ ಹೋಗ್ತೀರಿ, ಒಂದು ದೋಸೆ ತಿಂತೀರಿ, ಬೆಣ್ಣೆ ಮಸಾಲೆ ಟಿಪ್ಸ್ ಇಡ್ತೀರಿ, ಮಾಣಿಗೆ thanks ಹೇಳ್ತೀರಿ. ಆದ್ರೆ ನಿಮಗಾಗಿ ಒಳಗಡೆ ಒಬ್ಬ ವ್ಯಕ್ತಿ ದುಡಿತಾ ಇದ್ದಾನೆ ನಿರಂತರವಾಗಿ. ನಿಮ್ಮ ಹಾರ್ಟ್ ಬೀಟ್ ಮಾಡಿಸೋನವನು, ನಿಮ್ಮ ರೆಸ್ಪಿರೇಟರಿ.